ನಿನ್ನೊಳಗ ನೀನು ತಿಳಿದ ನೋಡಣ್ಣ, ಕೆಳು ಜಾಣ ಶಿವ ಧ್ಯಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. Thank you, ಧನ್ಯವಾದಗಳು ಎಲ್ಲರಿಗೂ, ತುಂಬ ಹೃದಯದ ಧನ್ಯವಾದಗಳು.
ಎಲ್ಲರೂ ದಯವಿಟ್ಟು ಇನ್ನೂ ಸ್ವಲ್ಪ ಸಮಯ ಕಾಯಬೇಕು, ಯಾಕಂದ್ರೆ ಈ ಫೋಟೋ ಆದ ನಂತರ ನಮ್ಮ ಶಾಲೆಯ ಗುರುಗಳು ಹಾಗೂ ಗಜಾನನ ಯುವಕರ ಸಂಘದಿಂದ ಒಂದು ಸನ್ಮಾನ ಇದೆ ಹನುಮಂತರವರಿಗೆ. ದಯವಿಟ್ಟು ಆ ಸನ್ಮಾನವನ್ನು ಗಮನಿಸಿದ ನಂತರ ತಾವೆಲ್ಲ ತೆರಳಬೇಕಾಗಿ ವಿನಂತಿ. ನಮ್ಮ ಶಾಲೆಯ ಎಲ್ಲ ಗುರು ಗುರುವೃಂದದವರು ವೇದಿಕೆ ಮೇಲೆ ಬಂದು ತಮ್ಮ ನೆಚ್ಚಿನ ಶಿಷ್ಯನನ್ನ ಸನ್ಮಾನಿಸಬೇಕಾಗಿ ಅವರಲ್ಲಿ ವಿನಂತಿ. ಎಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಹನುಮಂತವರಿಗೆ ಮತ್ತೊಮ್ಮೆ ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸಬೇಕಾಗಿ ವಿನಂತಿ.
ಡಾವೆವಡಿ ಗಟಲಾ ಪರ ಭಾಯನ ಗುಡಿ, ಜಮಣೆ ವಡಿ ಗಟಲಾ ಪರ ಮರ್ಯಾಯಡಿ, ಜಮಣೆ ವಡಿ ಗಟಲಾ ಪರ ಮರ್ಯಾಯಡಿ, ಗುಡಿ ಮಾಯಿ ಭಾಯನ ಕಲರ ಧೋಳ ಪಾಗಡಿ, ದೆಕ್ಕೊರೆ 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 ಸೇವಾ ಲಾಲೇರಿ ಗುಡಿ, ದೆಕ್ಕೊರೆ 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 ಸೇವಾ ಲಾಲೇರಿ ಗುಡಿ, ಗುಡಿ ಮಾಯಿ ಭಾಯನ ಕಲರಿ ಧೋಳ ಪಾಗಡಿ, ಗುಡಿ ಮಾಯಿ ಭಾಯನ ಕಲರಿ ಧೋಳ ಪಾಗಡಿ, ಗುಡಿ ಮಾಯಿ ಭಾಯನ ಕಲರಿ ಧೋಳ ಪಾಗಡಿ. Thank you, ಧನ್ಯವಾದಗಳು.
ಕನ್ನಡ ಹಾಡು ಒಂದು ಹಾಡ್ರಿ. ಕನ್ನಡ ಹಾಡು ಒಂದು ಹಾಡ್ರಿ.
ಆ ಕನ್ನಡ
ಎಲ್ಲಾರು ಬಂದಾರ.
ಇನ್ನೊಂದು ಕನ್ನಡ ಒಂದು ಹಾಡು ಹಾಡ್ತೀನಿ.
ನೆನಪು ಮಾಡಿ ಹಾಡು.
ಹಾ.
ಹಾ, ಸಮಕ್ ಮತ್ತೆ.
ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು,
ಎಳಿ ಹೋಗ್ಲಿ ಮುಂದೆ.
ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮವ ನಿತ್ಯದಿ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಎಲ್ಲ ಹಾಡು ಹೇಳಿ ಕಾರ್ಯಕ್ರಮ ಮಾಡ್ತೀನಂದ್ರ ಅವ್ರ ಆಶೀರ್ವಾದದಿಂದ, ಯಾಕಂದ್ರ ಅವರು ಪ್ರತಿಭಾ ಕಾರಂಜಿಯಲ್ಲಿ ಎಲ್ಲದರಲ್ಲಿ ನಮ್ಮನ್ನ ಭಾಗವಹಿಸ್ತಿದ್ರು. ಹಾಡು ಚೆನ್ನಾಗಿ ಹಾಡ್ತಿ ಅಂತೇಳಿ ಎಲ್ಲ ಹೇಳಿ ನಮ್ಮನ್ನ ಬಹಳ ಐದನೇ ಒಂದನೇ ಐದನೇ ಕ್ಲಾಸ್ನಿಂದ ನಾವು ಆವಾಗಿನಿಂದ ಅಲ್ಲಿ ಪ್ರತಿಭಾ ಕಾರಂಜಿ ಕರ್ಕೊಂಡು ಹೋಗಿ ನಮಗ ಈ ಮೆಟ್ಟಿಗೆ ತಂದೆ ನಿಲ್ಸ್ಯಾರ. ಅವರಿಗೆ ತುಂಬ ಹೃದಯ ಧನ್ಯವಾದಗಳು ಸರ್. ಆ ಬಹಳ ಖುಷಿ ಆಗತೈತಿ. ಬೆಳಗಿಂದ ಎಷ್ಟು ಗಂಟೆಗೆ, ಹತ್ತು ಗಂಟೆಗೆ ಹತ್ತು ಗಂಟೆಯಿಂದ ಸವಣೂರು ಇಡೀ ತಿರುಗಾಡಿಸಿ ಬಂದು ಹೊಟ್ಟೆ ಕೂಳಿಲ್ಲ ಏನಿಲ್ಲ, ಹೊಟ್ಟೆ ಜಗ್ಗಿಸ್ತೈತಿ. ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದ ಹಂಗೆ ಇರಲಿ. ಆ ಎಲ್ಲ ಇಡೀ ಕರ್ನಾಟಕದ ಜನತೆ ನನ್ನ ಹೋಟ್ ಮಾಡಿ ಗೆಲ್ಸಿದ್ದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದಗಳು. ಪಾಪ ಇವರು ಕ್ಯಾಮ್ರಾಮ್ಯಾನ್ ಎಲ್ಲ ಬೆನ್ನ ಹತ್ತಿ ಹತ್ತಿ ಅವರು ಊಟ ಮಾಡಿಲ್ಲ. ಎಲ್ಲರೂ ನಿಮ್ಮ ಪ್ರೀತಿ ಅಭಿಮಾನ ಹಂಗೆ ಇರ್ಲಿ. ಏನಾರ ಅಪ್ಪಿ ತಪ್ಪಿ ಆದಲ್ಲಿ ಹೊಟ್ಟೆ ಹಾಕೊಂಡ್ಬಿಡ್ರಿ. ಆ
ಒಂದ್ ರೆಕಾರ್ಡ್ ಹೇಳಲ್ಲ ಮುಂಚೆ.
ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನನ್ನ ಹುಚ್ಚಿನೂ ಜಗ್ ಬಂದೈತಿ, ಬೆಳಿಗ್ಗೆ ಹೋದವ ಇನ್ನೂ ಹೋಗಿಲ್ಲ, ಆಡ್ತೀನಿ. ಜಗ್ ಬಂದೈತಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡ್ರಿ. ಹಾ ಆಡ್ತೀನಿ.
ಯಾವ್ದಾರ ಒಂದ್ ಹೇಳು, ನಮಗದ ಇಷ್ಟ.
ದೆಕ್ಕೊರೆ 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 ಸೇವಾಲಾಲೇರಿ ಗುಡಿ, ದೆಕ್ಕೊರೆ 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 ಸೇವಾಲಾಲೇರಿ ಗುಡಿ, ಗುಡಿ ಮಾಯಿ ಭಾಯನ ಕಲರಿ ಧೋಳ ಪಾಗಡಿ, ಗುಡಿ ಮಾಯಿ ಭಾಯನ ಕಲರಿ ಧೋಳ ಪಾಗಡಿ, ಸೇವಾಲಾಲ ಗಟ್ಟಲ ಚಡಲು ಯಾಡಿ.